ಜನಿವಾರ ಕತ್ತರಿಸಿದ್ದನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪ್ರತಿಭಟನೆ ನಡೆಸಿದ ಸಕಲ ಜನಿವಾರ ಪರಿವಾರದವರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬೀದರ್ ಮತ್ತು ಶಿವಮೊಗ್ಗದಲ್ಲಿ ಸಿಇಟಿ ಪರೀಕ್ಷೆ ವೇಳೆ ಪರೀಕ್ಷಾರ್ಥಿಯ ಜನಿವಾರಕ್ಕೆ ಕತ್ತರಿ ಹಾಕಿದ ಪ್ರಕರಣವನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಜಮಖಂಡಿ ತಾಲೂಕಾ ಬ್ರಾಹ್ಮಣ ಸಂಘ ಹಾಗೂ ಸಕಲ ಜನಿವಾರ ಪರಿವಾರ, ವಿಶ್ವಕರ್ಮ ಸಮಾಜ, ಮರಾಠ ಸಮಾಜ, ರಜಪೂತ್ ಸಮಾಜ, ವಿಶ್ವ ಹಿಂದೂ ಪರಿಷತ್ ಸಹಯೋಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಲಾಯಿತು. ಇನ್ನು ಸಕಲ ಜನಿವಾರ ಸಮುದಾಯದ ಪೂಜ್ಯರು, ಮಠಾಧೀಶರು ಆಗಮಿಸಿ ಜಮಖಂಡಿಯ ಮಿನಿ ವಿಧಾನಸೌಧದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಹಾಗೂ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಘಟನೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಜನಿವಾರ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ, ಜನಿವಾರ ವಿರೋಧಿ ಮುಖ್ಯಮಂತ್ರಿಗೆ, ಜನಿವಾರ ವಿರೋಧಿ ಅಧಿಕಾರಿಗಳಿಗೆ.
ವಿಚಾರಗಳನ್ನು ತೆಗೆದು ಶಾಲೆ ಪರೀಕ್ಷೆಗೆ ಸಿಇಟಿಗೆ ಬರಬೇಕನ್ನುವಂಥದ್ದು ಮಹಾ ಅಪರಾಧವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿರ್ತಕ್ಕಂಥದ್ದು ಎಲ್ಲ ಧರ್ಮ ಪರಂಪರೆ ಆಚಾರಗಳನ್ನು ವಿಚಾರಗಳಲ್ಲಿ ಯಾವುದೇ ಅಡೆತಡೆಗಳು ತೊಂದರೆಗಳು ಸರ್ಕಾರದಲ್ಲಿ ಬರಬಾರದು. ಯಾಕಂತ ಕೇಳಿದ್ರೆ ಅವರದೇ ಆಗಿರ್ತಕ್ಕಂಥ ಆಚರಣೆಗಳನ್ನು ನಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನಾತನ ಹಿಂದೂ ಧರ್ಮದ ಮೂಲ ಪರಂಪರೆ ಆಗಿರೋದಕ್ಕೋಸ್ಕರವಾಗಿ ನಾವು ಇವತ್ತು ಬ್ರಾಹ್ಮಣ ಸಮಾಜದ ಒಬ್ಬ ವಿದ್ಯಾರ್ಥಿಯ ಒಂದು ಜನವಾರವನ್ನು ತೆಗೆಯುವುದರಿಂದ ಯಾವುದೇ ಅದರೊಳಗೆ ದೋಷ ಇರುವುದಿಲ್ಲ. ಅದು ಗುರು ಪರಂಪರೆಯ ಮೂಲ ಒಂದು ಸಂಸ್ಥಾನವಾಗಿರ್ತಕ್ಕಂಥದ್ದು. ಗುರು ಆಚರಣಾ ವಿಚಾರಗಳನ್ನ, ಗುರು ಆದರ್ಶಗಳನ್ನ ಅದರಲ್ಲಿ ಅಳವಡಿಸಿಕೊಂಡು ನಾವು ಜನವಾರಗಳಾಗಲಿ ಅಥವಾ ಲಿಂಗಾಯತ ಧರ್ಮದಲ್ಲಿ ಗುಂಡುಗಡಿಗೆಗಳನ್ನಾಗಲಿ ರುದ್ರಾಕ್ಷಿಗಳನ್ನಾಗಲಿ ಹಾಕ್ತಿರ್ತಕ್ಕಂಥದ್ದು ನಮ್ಮ ಸನಾತನದ ಧರ್ಮ ಆಗಿದೆ. ಆ ಸನಾತನದ ಹಿಂದೂ ಧರ್ಮದಲ್ಲಿ ಇವತ್ತು ಒಬ್ಬರೇ ಜನವಾರಗಳನ್ನು ಹಾಕುವುದಿಲ್ಲ. ಜೈನ ಸಮಾಜದಲ್ಲಿ ಜನವಾರ ಹಾಕ್ತಾ ಇದ್ದಾರೆ, ಗುರು ಸಮಾಜದಲ್ಲಿ ಜನವಾರ ಹಾಕ್ತಾ ಇದ್ದಾರೆ, ಬ್ರಾಹ್ಮಣ ಸಮಾಜದಲ್ಲೂ ಜನವಾರ ಹಾಕ್ತಾ ಇದ್ದಾರೆ. ಆದ್ರೆ ಕಾಲಕಾಲಾಂತರ ಪರಂಪರೆ ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಈ ಧರ್ಮ ಬಂದರೂ ಕೂಡ ಇದನ್ನ ಬಂದಾಗಿದ್ದಿಲ್ಲ, ಇದು ಜನವಾರ ತೆಗೆಸಿದ್ದಿಲ್ಲ. ಆದ್ರೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಡೀತಿರ್ತಕ್ಕಂಥ ಒಂದು ಆಚಾರ ವಿಚಾರಗಳನ್ನ ನಾವು ಖಂಡಿಸ್ಬೇಕಾದ್ರೆ ಈ ಜನವಾರಗಳನ್ನ ತೆಗಿಬೇಕು. ನಾಳೆ ಬರುವಷ್ಟು ದಿನಗಳಲ್ಲಿ ಬೇರೆ ಬೇರೆದನ್ನ ತೆಗೆದನ್ನ ನೀವು ಪರೀಕ್ಷೆಗೆ ಬರ್ಬೇಕು ಅನ್ನುವಂಥದ್ದನ್ನ ನಾವು ಇವತ್ತು ಗಮನದಲ್ಲಿ ಇಟ್ಕೋಬೇಕು. ಇಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಕಾಶ್ಮೀರದ ವಿಚಾರಗಳನ್ನ ನಾವು ಆಲೋಚನೆ ಮಾಡಿದಾಗ ಇವತ್ತು ಅವ್ರ ಮನೆಯ ಮಗನಿಗೆ ಬಂದಿದೆ, ನಾಳೆ ನಮ್ಮ ಮನೆಯ ಮಗನಿಗೂ ಕೂಡ ಈ ಸಂದರ್ಭ ಬರುತ್ತೆ ಅನ್ನುವಂಥದ್ದನ್ನು ನಾವೆಲ್ಲರ ಗಮನದಲ್ಲಿ ಇಟ್ಕೊಂಡು ನಾವು ಇವತ್ತು AC ಸಾಹೇಬರಿಗಾಗ್ಲಿ ತಹಸೀಲ್ದಾರ್ ಸಾಹೇಬರಿಗಾಗ್ಲಿ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ. ಏನ್ ಮನವಿಯನ್ನ ಮಾಡ್ತಾ ಇದ್ದೀವಿ ವಿನಂತಿ ಪೂರ್ವಕವಾಗಿ ಅಂದ್ರೆ, ಮುಂಬರುವ ದಿನಮಾನಗಳಲ್ಲಿ ಜನವಾರಗಳಾಗ್ಲಿ ಧರ್ಮಕ್ಕೆ ಧಕ್ಕೆ ತರುಗಳಲ್ಲಾಗ್ಲಿ ಯಾವುದರಲ್ಲೇ ತೊಂದರೆಗಳಾದ್ರೆ ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದಾದ್ಯಂತ ಸಾಧು ಸಂತರು ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ ಅನ್ನುವಂಥ ಮಾತನ್ನ ನಾನು ಇವತ್ತು ಹೇಳುತ್ತಾ ಇದನ್ನ.